ಗುರು ಉಪದೇಶವಿಲ್ಲದ ಜ್ಞಾನ, ಗುರು ಉಪದೇಶವಿಲ್ಲದ ಯೋಗ, ಗುರು ಉಪದೇಶವಿಲ್ಲದ ಕ್ರಿಯೆಗಳು, ಗುರು ಉಪದೇಶವಿಲ್ಲದ ಸ್ನಾನ, ಗುರು ಉಪದೇಶವಿಲ್ಲದ ಧ್ಯಾನ, ಗುರು ಉಪದೇಶವಿಲ್ಲದ ಜಪ, ಗುರು ಉಪದೇಶವಿಲ್ಲದ ತಪ, ಗುರು ಉಪದೇಶವಿಲ್ಲದ ಮಂತ್ರ, ಗುರು ಉಪದೇಶವಿಲ್ಲದ ತಂತ್ರ ಉರಗನ ಉಪವಾಸದಂತೆ ಕಾಣಿರೋ ಅಂತ ದಾಸರು ಹೇಳ್ತಾರೆ. ಹೀಗೆ ಗುರುವಿನ ಅನುಗ್ರಹ ಇಲ್ಲದೆ ಯಾವುದು ಸಿದ್ಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮಸೂತ್ರದ ಮೂರನೇ ಅಧ್ಯಾಯದಲ್ಲಿ ಕೂಡ ಈ ವಿಚಾರ ಬರುತ್ತೆ. ಗುರುವಿನ ಅನುಗ್ರಹ ಇಲ್ಲದೆ ಹೋದರೆ ಏನೂ ಆಗೋದಿಲ್ಲ ಅಂತ ಅಲ್ಲಿ ಬ್ರಹ್ಮಸೂತ್ರದಲ್ಲಿ ಬರ್ತದೆ. ಹಾಗೆ ಛಾಂದೋಗ್ಯೋಪನಿಷತ್ತಿನಲ್ಲಿ ಬರುತ್ತೆ. ಸತ್ಯಕಾಮ ಅಂತ ಒಬ್ಬ ಬ್ರಹ್ಮಚಾರಿ, ಸತ್ಯಕಾಮ ಅಂತ ಬ್ರಹ್ಮಚಾರಿ ಗೌತಮ ಋಷಿಗಳ ಬಳಿಗೆ ಹೋಗ್ತಾನೆ. ತನಗೆ ವಿದ್ಯೆ ಹೇಳ್ಕೊಡ್ಬೇಕು ಅಂತ ಹೇಳ್ತಾನೆ. ಅವನಿಗೆ ಉಪನಯನ ಸಂಸ್ಕಾರವನ್ನು ಮಾಡಿ ನಾನ್ನೂರು ಆಕಳುಗಳನ್ನು ಕೊಟ್ಟು ಅವನನ್ನು ನೋಡ್ಕೊಳ್ಬೇಕು ಅಂತ ಹೇಳ್ತಾನೆ. ಸತ್ಯಕಾಮ ಆ ಹಸುಗಳನ್ನು ರಕ್ಷಣೆ ಮಾಡ್ತಾ ಆ ಎಲ್ಲ ಗೋವುಗಳನ್ನು ಬೆಳೆಸ್ತಾ ಹೋಗ್ತಾನೆ. ಅವನ ಆ ಒಂದು ಶ್ರದ್ಧೆ, ಆದರ ಅದನ್ನು ಮೆಚ್ಚಿ ವಾಯುದೇವರು ಒಂದು ವೃಷಭ ರೂಪದಲ್ಲಿ ವೃಷಭದಲ್ಲಿ ಆವಿಷ್ಟರಾಗಿ ಸತ್ಯಕಾಮನಿಗೆ ಹೇಳ್ತಾರಂತೆ, ಏ ಸತ್ಯಕಾಮ, ನಮ್ಮನ್ನು ಸಾವಿರ ಆಗುವವರೆಗೆ ಬೆಳೆಸಿದ್ದೀಯಾ, ಇನ್ನು ಸಾಕು, ನಮ್ಮನ್ನು ಆಚಾರ್ಯರಿಗೆ ಒಪ್ಪಿಸಿಬಿಡು ಅಂತ ಆ ಗೋವುಗಳಲ್ಲಿ ಇರ್ತಕ್ಕಂಥ ಒಂದು ಎತ್ತು ಅದು ಹೇಳುತ್ತೆ ಸತ್ಯಕಾಮನಿಗೆ, ಸಾವಿರ ಆಗೋ ತನಕ ಬೆಳೆಸಿದ್ದೀಯಾ ನೀನು, ಗುರುಗಳು ಕೊಟ್ಟದ್ದು ಅವನಿಗೆ ನಾನ್ನೂರು ನಾನ್ನೂರು ಆಕಳ ಕೊಟ್ಟದ್ದು, ಅದನ್ನು ಸಾವಿರ ಸಂಖ್ಯೆ ಆಗುವವರೆಗೆ ರಕ್ಷಣೆ ಮಾಡಿದ್ದಾನೆ. ಆಗ ವಾಯುದೇವರು ಹೇಳಿದ್ರಂತೆ, ಸಾವಿರ ಆಗುವವರೆಗೆ ಬೆಳೆಸಿದ್ದೀಯಾ, ಇನ್ನು ಸಾಕು, ನಮ್ಮನ್ನು ಆಚಾರ್ಯರಿಗೆ ಒಪ್ಪಿಸಿಬಿಡು ಅಂತ ಅಂತ ಹೇಳಿ ಅವನಿಗೆ ಬ್ರಹ್ಮೋಪದೇಶವನ್ನು ಮಾಡ್ತಾರಂತೆ. ಆಮೇಲೆ ಸಾಕ್ಷಾತ್ ಅಗ್ನಿ, ಆಮೇಲೆ ಹಂಸರೂಪದಿಂದ ಬ್ರಹ್ಮದೇವರು, ನೀರುಗೋಡಿಯ ರೂಪದಿಂದ ವರುಣ, ಇವರೆಲ್ಲ ಬಂದು ಬ್ರಹ್ಮೋದೇಶ ಬ್ರಹ್ಮೋಪದೇಶನ ಮಾಡ್ತಾರಂತೆ. ಅವರೆಲ್ಲರ ಉಪದೇಶವನ್ನು ಪಡೆದ ಮೇಲೆ ಅವನಿಗೆ ಒಂದು ಹೊಸ ತೇಜಸ್ಸು ಬರ್ತದೆ. ಆಮೇಲೆ ಗುರುಗಳ ಬಳಿಗೆ ಹೋಗ್ತಾನೆ. ಗುರುಗಳು ಕೇಳ್ತಾರೆ, ಹೇ ಸತ್ಯಕಾಮ, ನೀನು ಬ್ರಹ್ಮಜ್ಞಾನಿಯಂತೆ ಕಾಣಿಸ್ತಾ ಇದೆಯಲ್ಲ, ಏನು ವಿಚಾರ? ಆಗ ಸತ್ಯಕಾಮ ಹೇಳ್ತಾನೆ, ನನಗೆ ನಾಲ್ಕು ಜನ ದೇವತೆಗಳು ಈ ಥರ ಬೋಧನೆ ಮಾಡಿದರು ಅಂತ ಆ ವಿದ್ಯೆಯ ವಿಚಾರವನ್ನು ತಿಳಿಸ್ತಾನೆ. ಅವರೆಲ್ಲರೂ ಅವರೆಲ್ಲ ದೇವತೆಗಳು ನಿಜ, ಆದರೂ ನನಗೆ ದೇವತೆಗಳು ನನಗೆ ಉಪದೇಶ ಮಾಡಿದ್ದಾರೆ, ಆ ದೇವತೆಗಳ ಉಪದೇಶದಿಂದ ಈ ಒಂದು ತೇಜಸ್ಸು ಬಂದಿದೆ, ಆದರೂ ಕೂಡ ನನಗೆ ವಿದ್ಯಾಗುರುಗಳಿಲ್ಲ. ಈಗ ವಾಯುದೇವರು ಉಪದೇಶ ಮಾಡಿದ್ದಾರೆ, ಬ್ರಹ್ಮ, ವರುಣ, ಅಗ್ನಿ ಇವರೆಲ್ಲ ಉಪದೇಶ ಮಾಡಿದ್ದಾರೆ, ಆದರೂ ಕೂಡ ನನಗೆ ವಿದ್ಯಾಗುರುಗಳಿಲ್ಲ. ಆಚಾರ್ಯ ದೇವ ವಿದ್ಯಾ ವಿಧಿತಾ ಸಾಧಿಷ್ಟಂ ಪ್ರಾಪಯತಿ. ವಿದ್ಯಾಗುರುಗಳ ಉಪದೇಶದ ವಿದ್ಯೆ ಮಾತ್ರ ಅತ್ಯಂತ ಶುದ್ಧ, ಅತ್ಯಂತ ಸ್ಥಿರ. ಆದ್ದರಿಂದ ತಾವೇ ನನಗೆ ಉಪದೇಶವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾನೆ. ಅವನ ಗುರುಭಕ್ತಿಗೆ ಮೆಚ್ಚಿದಂತಹ ಗೌತಮರು ಆ ವಾಯುವಾದಿ ನಾಲ್ಕು ದೇವತೆಗಳು ಏನು ಬೋಧಿಸಿದ್ದಾರೆ ಆ ಬ್ರಹ್ಮವಿದ್ಯೆಯನ್ನೇ ಅವನಿಗೆ ಮತ್ತೆ ಬೋಧಿಸ್ತಾರೆ. ಅದರಿಂದ ಅವನಿಗೆ ಆ ಬ್ರಹ್ಮವಿದ್ಯೆ ಸಿದ್ಧಿ ಆಯಿತು ಅಂತ ಆ ಆಖ್ಯಾಯಿಕೆಯಲ್ಲಿ ಬರುತ್ತೆ. ಇದನ್ನು ಮನಸ್ಸಲ್ಲಿಟ್ಕೊಂಡು ಭಾಷ್ಯಕಾರರು ಮಧ್ವಾಚಾರ್ಯರು ಸೂತ್ರಭಾಷ್ಯದಲ್ಲಿ ವೃಷಭಾದಿಭ್ಯೋ ವಿದ್ಯಾಂ ಜ್ಞಾತ್ವಾಪಿ ಸತ್ಯಕಾಮೇನ ಭಗವಾಂಸ್ತ್ವ ಮೇ ಕಾಮಂ ಭೂರಿ ಬ್ರೂಯಾತ್ ಅಂತ ಈ ಮಾತಿನಿಂದ ಅವರು ಹೇಳ್ತಾ, ಗುರುಪ್ರಸಾದ ಎಷ್ಟು ಬಲಿಷ್ಠವಾಗಿರುವಂಥದ್ದು. ಸತ್ಯಕಾಮ ಆ ವೃಷಭಾದಿಗಳ ಮೂಲಕವಾಗಿ ವಿದ್ಯೆಯನ್ನು ಪಡೆದಿದ್ದರೂ ಕೂಡ ಮತ್ತೆ ಗೌತಮನಿಂದ ತಾರತಮ್ಯದಲ್ಲಿ ದೇವತೆಗಳು ಈ ಗೌತಮರಿಂದ ಶ್ರೇಷ್ಠರು. ಹಾಗಿದ್ದರೂ ಕೂಡ ಸತ್ಯಕಾಮ ಆ ಗೌತಮರಲ್ಲಿ, ಸ್ವಾಮಿ ನನಗೆ ನೀವೇ ಉಪದೇಶ ಮಾಡಿ, ನೀವು ಮಾಡಿದಂಥ ಉಪದೇಶವೇ ಶ್ರೇಷ್ಠ, ಅದೇ ಸ್ಥಿರ ಅಂತ ಹೇಳಿದ್ದರಿಂದ ಗುರುಪ್ರಸಾದವೇ ಬಹಳ ಬಲವತ್ತರವಾದದ್ದು ಅಂತ ನಮಗೆ ಸ್ಪಷ್ಟವಾಗುತ್ತೆ. ಗುರುಪ್ರಸಾದೋ ಬಲವಾನ್ ನತಸ್ಮಾತ್ ಬಲವತ್ತರಃ, ಇದು ವರಾಹ ಪುರಾಣದಲ್ಲಿ ಬರ್ತಕ್ಕಂತಹ ಮಾತು. ಗುರುಪ್ರಸಾದೋ ಬಲವಾನ್ ನತಸ್ಮಾತ್ ಬಲವತ್ತರಃ ತಥಾಪಿ ಶ್ರವಣಾದಿಶ್ಚ ಕರ್ತವ್ಯೋ ಮೋಕ್ಷಸಿದ್ಧಯೇ. ಗುರುಪ್ರಸಾದ ಬಹಳ ಬಲಿಷ್ಠ, ಅದಕ್ಕಿಂತ ಹೆಚ್ಚು ಬಲವಾದದ್ದು ಬೇರೆ ಯಾವುದೂ ಇಲ್ಲ ಅಂಥೇಳಿ ಬರೀ ಗುರುಗಳ ಸೇವೆ ಮಾಡಿದರೆ ಆಗೋದಿಲ್ಲ. ಆ ಗುರುಗಳ ಅನುಗ್ರಹದಿಂದ ಸಿದ್ಧಿಗೋಸ್ಕರವಾಗಿ, ಮೋಕ್ಷ ಸಿದ್ಧಿಗೋಸ್ಕರವಾಗಿ ಶ್ರವಣ ಮನ್ನಾದಿಗಳನ್ನು ಮಾಡಲೇಬೇಕು. ಯಸ್ಯ ದೇವೇ ಪರಾಭಕ್ತಿ ಯಥಾ ದೇವೇ ತಥಾ ಗುರು ತಸ್ಯೈತೆ ಕಥಿತಾಹ್ಯರ್ಥಾಃ ಪ್ರಕಾಶಂತೆ ಮಹಾತ್ಮನಃ ಅಂತ ಶ್ರುತಿಯ ವಾಕ್ಯದಂತೆ ವಿಷ್ಣುನಲ್ಲಿ ಸರ್ವಾಧಿಕ ಭಕ್ತಿ ಇರುವಂತೆ ರಮಾಬ್ರಹ್ಮಾದಿ ಇತರ ದೇವತೆಗಳಲ್ಲಿಯೂ ತಾರತಮ್ಯಾನುಸಾರ ಭಕ್ತಿ ಇರುವಂತೆ ಗುರುಗಳಲ್ಲಿಯೂ ಕೂಡ ತಾರತಮ್ಯಾನುಸಾರವಾಗಿ ಭಕ್ತಿ ಇದ್ದರೆ ಮಾತ್ರ ಅಂತಹ ಅಂಥವನಿಗೆ ಧರ್ಮಾದಿ ಸಕಲ ಪುರುಷಾರ್ಥಗಳು, ಪರಾಪರ ತತ್ವಜ್ಞಾನ ಕೂಡ ಲಭಿಸ್ತದೆ ಅಂತ ಆ ಒಂದು ಪುರಾಣ ವಾಕ್ಯದ ಅರ್ಥ. ಹೀಗೆ ಗುರುಗಳ ಅನುಗ್ರಹ ಎಷ್ಟು ಬಲಿಷ್ಠವಾಗಿದೆ ಎಂಬುದನ್ನು ನಾವು ಈ ಎಲ್ಲ ಆಧಾರದ ಮೂಲಕವಾಗಿ ತಿಳ್ಕೊಳ್ಬೋದು. ಅಂತಹ ಗುರುಗಳನ್ನು ನಾವು ಆದರ ಮಾಡದೆ ಹೋದರೆ, ಅವರನ್ನು ತಿರಸ್ಕಾರ ಮಾಡಿದರೆ ಯಾವ ವಿದ್ಯೆಯೂ ಕೂಡ ಸಿದ್ಧಿಸುವುದಿಲ್ಲ ಅಂತ ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯರು ಹೇಳ್ತಾರೆ. ಅವಜ್ಞಾತ ಗುರುಣಾಂಚ ದೇವತಾನಾಂ ನ ಸಿದ್ಧ್ಯತಿ ಪ್ರಯಾಚಿತಮೋ ಘೋರಂ. ಗುರುಗಳನ್ನು, ದೇವತೆಗಳನ್ನು ತಿರಸ್ಕಾರ ಮಾಡ್ತಕ್ಕಂಥವ್ರು, ಅವಹೇಳನ ಮಾಡ್ತಕ್ಕಂಥವರು ಯಾವ ಸಿದ್ಧಿಯನ್ನು ಪಡೆಯುವುದಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವರಿಗೆ ಘೋರವಾಗಿರತಕ್ಕಂತಹ ಗತಿ ಆಗತ್ತೆ. ಅಂತಹ ಗುರುವಿನಿಂದಲೇ ಹರಿಯನ್ನು ಹೊಂದಲಿಕ್ಕೆ ಸಾಧ್ಯ. ಗುರುವಿಲ್ಲದೆ ಅಸ ಅಪಹಾಯ ಗುರೋಹ ಚರಣಂ, ಗುರುಗಳ ಚರಣವಿಲ್ಲದೆ, ಗುರೋಶ್ಚರಣಂ ಅಪಹಾಯ, ಗುರುಚರಣ ಅನುಗ್ರಹ ಬಿಟ್ಟರೆ ನ ಸಂತಿ, ಯಾವುದೂ ಇಲ್ಲ. ಆದ್ದರಿಂದ ಆ ಗುರುವಿನ ಮಹತ್ವ ಅಷ್ಟಿದೆ. ಅದಕ್ಕೋಸ್ಕರವಾಗಿ ಅವರ ಅನುಗ್ರಹ ಪಡೆಯುವುದೇ ಎಲ್ಲದಕ್ಕೂ ಮುಖ್ಯವಾಗಿರ್ತಕ್ಕಂತಹ ಸಾಧನೆ. ಅಂತಹ ಗುರುಗಳ ಅನುಗ್ರಹ ಪಡೆಯದೇ ಇದ್ದರೆ ಇಂದ್ರಿಯ ನಿಗ್ರಹ ಮಾಡಿದರು, ಶಾಸ್ತ್ರಾಧ್ಯಯನ ಮಾಡಿದರು, ಸಕಲ ಸಾಧನೆ ಮಾಡಿದರೂ ಕೂಡ ಭಗವಂತ ಅದನ್ನು ಸ್ವೀಕಾರ ಮಾಡುವುದಿಲ್ಲ. ಅದಕ್ಕೆ ಪ್ರತಿಯಾಗಿ ಅವನ ಯೋಗ್ಯತೆಯನ್ನು ತಿಳಿದ ಗುರುಗಳು ಉಪದೇಶಿಸಿದರೆ ಮಾತ್ರ ಮುಂದೆ ಅವನ ಸಾಧನ ಸಮುದಾಯ ಅದು ಭಗವಂತನ ಪ್ರೀತಿಗೆ ಕಾರಣವಾಗತ್ತೆ ಎಂಬ ವಿಚಾರ ಶ್ರುತಿಗೀತೆಯಲ್ಲಿ ಬರ್ತದೆ. ಅಂತಹ ಗುರುಗಳು ಸಮ್ಯಕ್ ಲಕ್ಷಣ ಸಂಪನ್ನ ಯದ್ದದ್ಯಾತ್ ಸುಪ್ರಸನ್ನಧೀಹಿ ಶಿಷ್ಯಾಯ ಸತ್ಯಂ ಭವತಿ ತತ್ಸರ್ವಂ ನಾತ್ರ ಸಂಶಯ ಅಗಮ್ಯತ್ವಾದ್ ಹರಿಸ್ತಸ್ಮಿನ್ ವಿಷ್ಣೋ ಮುಕ್ತಿದೋ ಭವೇತ್. ಅಂತಹ ಗುರುಲಕ್ಷಣದಿಂದ ಚೆನ್ನಾಗಿ ಕೂಡಿರ್ತಕ್ಕಂತಹ ಗುರುಗಳು ಪ್ರಸನ್ನರಾಗಿ ಶಿಷ್ಯನಿಗೆ ಏನು ಉಪದೇಶ ಮಾಡ್ತಾರೆ ಅವೆಲ್ಲವೂ ಕೂಡ ನಿಸ್ಸಂಶಯವಾಗಿ ಸತ್ಯವೇ ಆಗ್ತವೆ, ಅಲ್ಲದೆ ಮೋಕ್ಷಕ್ಕೂ ಕಾರಣವಾಗತ್ತೆ. ಅಂತಹ ಗುರುಪ್ರಸಾದವಿಲ್ಲದೆ ಇದ್ದರೆ ಮನುಷ್ಯರಿಗಾಗಲಿ ದೇವತೆಗಳಿಗಾಗಲಿ ಯಾವ ಸಾಧನೆ ಕೂಡ ಸಿದ್ಧಿಪ್ರದ ಆಗೋದಿಲ್ಲ. ದೇವಾಹಪಿ ಸುಯೋಗಾಢ್ಯಾಃ ಯತಂತೆ ಯತಂತಹ ಸರ್ವಸಾಧನೈಃ ಪುತ್ರದಾರಾದಿಭಿಃ ಸಾರ್ಧಂ ನ ಆಶು ಅಸ್ ನಾಶ್ವಾಸಂತೀಹ ಸಂಸ್ಕೃತೌ ಸಂಸ್ ಸಂಸ್ಕೃತೌ ಗುರೋಃ ಅನುಗ್ರಹಂ ಗುರೋಃ ಅನುಗ್ರಹಂ ಅನುಗ್ರಹಮೃತೆ ಸಾಧನಂ ನ ಹರೇ ಪ್ರಿಯಂ ಗುರೋಪದೇಶಾತ್ತು ಪರಂ ಪ್ರಾಪ್ನೋತೇವ ನ ಸಂಶಯಃ. ದೇವತೆಗಳೂ ಸಹ, ದೇವಾಪಿ ದೇವತೆಗಳೂ ಸಹ ಗುರು ಅನುಗ್ರಹ ಇಲ್ಲದೆ ಹೋದರೆ ಯೋಗಾದಿ ಸಕಲ ಸಾಧನಗಳಿಂದ ಪ್ರಯತ್ನ ಪಟ್ಟರೂ ಕೂಡ ಪತ್ನಿ ಪುತ್ರಾದಿಗಳನ್ನೇ ಈ ಸಂಸಾರವನ್ನು ದಾಟಲಾರರು. ಯಾಕೆಂದರೆ ಗುರು ಅನುಗ್ರಹವಿಲ್ಲದೆ ಹೋದರೆ, ಗುರೋರನುಗ್ರಹ ಮೃತೆ ಸಾಧನಂ ನಹರೇ ಪ್ರಿಯಂ, ಗುರುಗಳ ಅನುಗ್ರಹ ಇಲ್ಲದೆ ಹೋದರೆ ಶ್ರೀಹರಿ ಅನುಗ್ರಹವೂ ಕೂಡ ಲಭಿಸೋದಿಲ್ಲ. ಗುರುಗಳ ಅನುಗ್ರಹ ಮಾಡಿದರೆ ಮಾತ್ರ ಶ್ರೀಹರಿ ಅನುಗ್ರಹ ಲಭಿಸ್ತದೆ, ಉತ್ತಮವಾಗಿರ್ತಕ್ಕಂತಹ ಮೋಕ್ಷವು ಪ್ರಾಪ್ತವಾಗುತ್ತೆ ಅಂತ. ಅಂತಹ ಗುರುಗಳು ಪ್ರಸನ್ನರಾಗಿ ವಿದ್ಯೆಯನ್ನು ಕೊಟ್ಟರೆ ಆ ವಿದ್ಯೆ ಫಲಿಸತ್ತೆ. ಎಲ್ಲರೂ ಗುರುಗಳೇ, ನಮಗೆ ವಿದ್ಯೆ ಕೊಟ್ಟವರು ಮಾತ್ರ ಗುರುಗಳಲ್ಲ, ಅವರಿಗಿಂತ ಉತ್ತಮರೆಲ್ಲರೂ ಗುರುಗಳೇ. ಬ್ರಹ್ಮಾಂತ ಗುರುವ ಸಾಕ್ಷಾತ್ ಇಷ್ಟಂ ದೈವಂ ಶ್ರೇಯಪತಿ. ಕೊನೆಯಲ್ಲಿ ಬ್ರಹ್ಮದೇವರು ಎಲ್ಲರಿಗೂ ಗುರುಗಳು. ಎಲ್ಲಿಂದ ಆರಂಭ? ನಮ್ಮ ಸಾಕ್ಷಾತ್ ಗುರುಗಳಿಂದ. ಹ್ಮ್? ದ್ವಾದಶ ಗುರುಗಳಿದ್ದಾರೆ, ಹನ್ನೆರಡು ರೀತಿ ಗುರುಗಳಿದ್ದಾರೆ ಅಂತ ಹೇಳ್ತಾರೆ. ಸ್ವತ್ವಾ ಗುರುಂ ಪೂರ್ವಗುರುಂ ಆದಿಮೂಲಂ ಗುರುಂ ತಥಾ ದೇವತಾಂ ವಾಸುದೇವಂಚ ವಿದ್ಯಾಭ್ಯಾಸ ಸಿದ್ಧಿಭಾಗ್ ಅಂತ ಒಂದು ಮಾತಿದೆ. ಹಾಗೆ ಆ ಪರಂಪರೆ ಬಂದಂತಹ ಎಲ್ಲರೂ ಗುರುಗಳೇ. ಬ್ರಹ್ಮ ಗುರುರ್ಮುಖ್ಯ ಸರ್ವೇಷಾಮೇವ ಸರ್ವದಾ ಅನ್ಯೇಪಿ ಅನ್ಯೇಪಿ ಸ್ವಾತ್ಮನೋ ಮುಖ್ಯ ಕ್ರಮಾತ್ ಗುರವ ಈರಿತಾಹ. ಕ್ರಮವಾಗಿ ಎಲ್ಲರೂ ಗುರುಗಳೇ. ವ್ಯಾಸಂಚ ಭಾರತೀಂ ವಾಣೀಂ ವಿಧಿಂ ವಾಯುಂ ರಮಾಂ ತಥಾ ತಥಾ ನಾರಾಯಣಂ ಮೂಲ ಗುರೂನ್ ಆಹುಹು ವಿಪಶ್ಚಿತಃ ಅಂತ ಮೊದಲು ವೇದವ್ಯಾಸರು, ಭಾರತೀದೇವಿ, ಆಮೇಲೆ ಸರಸ್ವತಿ, ಆಮೇಲೆ ವಾಯುದೇವರು, ಆಮೇಲೆ ಬ್ರಹ್ಮದೇ ಬ್ರಹ್ಮದೇವರು, ಮಹಾಲಕ್ಷ್ಮಿ, ನಾರಾಯಣ, ಹೀಗೆ ಏಳು ಮಂದಿ ಜ್ಞಾನಗಳು. ಇವರನ್ನು ಮೂಲ ಗುರುಗಳು ಅಂತ ಹೇಳ್ತೇವೆ. ಯಾರ್ಯಾರು? ವೇದವ್ಯಾಸರು, ಭಾರತಿ, ಸರಸ್ವತಿ, ವಾಯುದೇವರು, ಬ್ರಹ್ಮದೇವರು, ಮಹಾಲಕ್ಷ್ಮಿ, ನಾರಾಯಣ, ಈಗ ಏಳು ಜನ ಇವರು ಮೂಲ ಗುರುಗಳು. ಇವರೆಲ್ಲ ಮೂಲ ಗುರುಗಳು. ಮತ್ತು ಸಾಕ್ಷಾತ್ ಗುರುಗಳು. ನಾವು ಏನು ಕೆಲಸ ಮಾಡಿದ್ ಮೊದಲು ಗುರುಭ್ಯೋ ಅಂತ ಹೇಳ್ತೀವಲ್ಲ, ನಮ್ಮ ಸಾಕ್ಷಾತ್ ಗುರುಗಳು, ಪರಮಗುರುಗಳು, ಆದಿಗುರುಗಳು. ಆದಿಗುರುಗಳು ಮಧ್ವಾಚಾರ್ಯರು. ನಮಗೆ ವಿದ್ಯೆಯನ್ನು ಕೊಟ್ಟವರು ಅವರು ಸಾಕ್ಷಾತ್ ಗುರುಗಳು. ಅವರ ಗುರುಗಳು ಪರಮಗುರುಗಳು. ಎಲ್ಲರಿಗೂ ಆದಿಗುರುಗಳು ಮಧ್ವಾಚಾರ್ಯರು. ಅವರ ಮೇಲೆ ಏಳು ಗುರುಗಳು. ಅದೇ ಹೇಳಿದ್ದು ವೇದವ್ಯಾಸರು, ಭಾರತೀದೇವಿ, ಸರಸ್ವತಿ ದೇವಿ, ವಾಯುದೇವರು, ಬ್ರಹ್ಮದೇವರು, ಮಹಾಲಕ್ಷ್ಮಿ, ನಾರಾಯಣ. ಹೀಗೆ ಇನ್ನು ಆಯಾ ವಿದ್ಯೆಗೆ ನಿಯಾಮಕರಾಗಿರತಕ್ಕಂತಹ ದೇವತೆ ಅಥವಾ ಭಗವದ್ ರೂಪ, ಮತ್ತು ಮುಕ್ತಿಪ್ರದಾಯಕನಾಗಿರತಕ್ಕಂಥ ವಾಸುದೇವ. ಹೀಗೆ ಒಟ್ಟು ಹನ್ನೆರಡು ಜನ ಗುರುಗಳಾಗ್ತಾರೆ, ದ್ವಾದಶ ಗುರುಗಳು. ಇಂತಹ ಗುರುವಿನ ಅನುಗ್ರಹ ಆಗಬೇಕು. ಅನುಗ್ರಹ ಆಗಬೇಕಾದರೆ ಆ ಗುರುಗಳ ಸೇವೆ ಮಾಡಬೇಕು. ಅಂತಹ ಒಂದು ಗುರುಗಳ ಸೇವೆ ಶುಶ್ರೂಷೆ ಸಹಸ್ತಾ ತಾವತ್ ಯಾವದ್ ಜ್ಞಾನೋದಯೋ ಗುರುಂ ತತಃಪರಂಚ ಶುಶ್ರೂಷೇತ್ ಯಥಾ ತಸ್ಯ ಪ್ರಿಯಂ ಭವೇತ್. ಹಿಂದಿನ ಕಾಲದಲ್ಲಿ ಹಾಗೆ ಇತ್ತು. ಗುರುವನ್ನು ಮೊದಲು ಶುಶ್ರೂಷೆ ಮಾಡಬೇಕು. ಎಲ್ಲಿಯವರೆಗೆ ಮಾಡಬೇಕು ಅಂದರೆ ಬ್ರಹ್ಮಜ್ಞಾನೋದಯ ಆಗೋವರೆಗೆ ಮಾಡಬೇಕು. ಬ್ರಹ್ಮಜ್ಞಾನ ಆದಮೇಲೂ ಕೂಡ ಗುರುಭಕ್ತಿ ಗುರುಸೇವೆ ಅತ್ಯವಶ್ಯಕ ಎಂಬುದಾಗಿ ಧರ್ಮತತ್ವ ಹೇಳುತ್ತೆ. ಹೀಗೆ ತತಃಪರಂಚ ಶುಶ್ರೂಷೇತ್ ಯಥಾ ತಸ್ಯ ಪ್ರಿಯಂ ಭವೇತ್. ಎಲ್ಲಿವರೆಗೆ ಅಂದರೆ ಈ ವಿದ್ಯೆ ಪ್ರಾಪ್ತಿಯಾಗುವವರೆಗೂ ಕೂಡ, ಗುರುಗಳನ್ನು ವಿದ್ಯಾ ಉಪದೇಶ ಮಾಡುವವರೆಗೂ, ಗುರುಗಳು ಪ್ರಸನ್ನ ಆಗುವವರೆಗೂ ಕೂಡ ಅವರ ಸೇವೆಯನ್ನು ಮಾಡಬೇಕು. ಸೇವೆ ಮಾಡಿದ ಮೇಲೆ ಬ್ರಹ್ಮಜ್ಞಾನ ಜ್ಞಾನೋದಯ ಆದ ಮೇಲೆ, ಬ್ರಹ್ಮಜ್ಞಾನೋದಯ ಆದ ಮೇಲೂ ಕೂಡ ಗುರುಭಕ್ತಿ ಗುರುಸೇವೆ ಅತ್ಯವಶ್ಯಕ ಮಾಡಬೇಕು. ತತಃಪರಂಚ ಶುಶ್ರೂಷೇತ್ ಯಥಾ ತಸ್ಯ ಪ್ರಿಯಂ ಭವೇತ್ ಎಂಬುದಾಗಿ ಹೇಳ್ತಾರೆ. ಹೀಗೆ ಈ ನಿತ್ಯದಲ್ಲಿ ಗುರು ಶುಶ್ರೂಷೆ ಮಾಡ್ತಾ, ಶ್ರವಣಾದಿಗಳನ್ನು ಮಾಡ್ತಾ, ಶಮದಮಾದಿಗಳು ವೃದ್ಧಿಯಾಗಿ ಜ್ಞಾನವೂ ಭಕ್ತಿಯು ಪರಿಪುಷ್ಟವಾಗಿ ತನ್ಮೂಲಕ ಭಗವದ್ ಅಪರೋಕ್ಷಕ್ಕೆ ಪರಂಪರೆಯ ಕಾರಣವಾಗತ್ತೆ ಎಂಬುದಾಗಿ ಆಚಾರ್ಯರು ಹೇಳ್ತಾರೆ. ಭಕ್ತಿ ವಿಷ್ಣು ಗುರವು ಚೈವ ಗುರೋ ಗುರೋ ಗುರೋರ್ತಿತ್ಯ ಪ್ರಸನ್ನತಾಂ ದದ್ಯಾತ್ ಶಮದಮಾದಿಂ ಚ ತೇನ ಚೈತೆ ಗುಣಾಃ ಪುನಃ ತೈ ಸರ್ವೈಃ ದರ್ಶನಂ ವಿಷ್ಣು ಶ್ರವಣಾದಿಕೃತಂ ಭವೇತ್. ವಿಷ್ಣು ಭಕ್ತಿ, ಗುರುಭಕ್ತಿ ಗುರು ಅನುಗ್ರಹಕ್ಕೆ ಕಾರಣ ಆಗತ್ತೆ. ಗುರು ಅನುಗ್ರಹದಿಂದ ಶಮ ಸಮಾಧಿ ಸದ್ಗುಣಗಳು ಶಾಸ್ತ್ರಜ್ಞಾನ ಜೊತೆಯಲ್ಲಿ ಲಭ್ಯವಾಗ್ತದೆ. ಅದರಿಂದ ವಿಷ್ಣು ಭಕ್ತಿ ಜ್ಞಾನಾದಿ ಗುಣಗಳು ಸುದೃಢವಾಗಿ ಅವುಗಳಿಂದ ಶ್ರವಣಾದಿಗಳ ಸಾಧನಗಳಿಂದ ಮುಖ್ಯವಾಗಿ ಲಭಿಸಬೇಕಾಗಿರ್ತಕ್ಕಂತಹ ಭಗವಂತನ ಅಪರೋಕ್ಷ ಜ್ಞಾನ ಲಭ್ಯವಾಗತ್ತೆ. ದೃಷ್ಟ್ವೈವ ತಮ್ಮುಚ್ಯತೆ ನಾಪರೇಣ ಅಂತ ಕೌಶಿಕ ಶ್ರುತಿ ಹೇಳುವ ಹಾಗೆ ಭಗವತ್ ಸಾಕ್ಷಾತ್ಕಾರವಾದಾಗಲೇ ಮುಕ್ತಿಯಾಗತ್ತೆ. ನೀನೇ ವರಗುರು ಮುಖ್ಯ ಪ್ರಾಣ, ನಿರಂತರ ನಂಬಿದೇನೋ ನಿಖಿಲ ಗುಣ ಪರಿ ನಿಖಿಲ ಗುಣಪೂರ್ಣ ಅಂತ ವ್ಯಾಸರಾಜರು ಪ್ರಾರ್ಥನೆ ಮಾಡ್ತಾರೆ. ಪಾದರಾಜರು ಕೂಡ ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ ಅಂತ ಹೇಳಿದರು. ಜಗತ್ರಾಣ, ಸಕಲ ಜಗತ್ತಿಗೂ ಪ್ರಾಣ, ಶ್ವಾಸರೂಪ, ರಕ್ಷಣೆ ಮಾಡ್ತಕ್ಕಂಥವನು, ಅತ್ಯಂತ ಬಲಿಷ್ಠ, ಜ್ಞಾನಭಕ್ತಿ ವೈರಾಗ್ಯ ಶಮದಮಾದಿ ಸಕಲಗಳಿಗೂ ಕೂಡ ಸದ್ಧಾಮ, ಅಂತಹ ಶ್ರೇಷ್ಠವಾದ ನೆಲೆಮನೆ, ಪರಮಾತ್ಮನ ನೆಲೆಮನೆ ಅದು ಯಾರು ಅಂದರೆ ಮಧ್ವನಾಮ, ಮಧ್ವಾಚಾರ್ಯರು. ಅಂತಹ ಆ ಗುರುಗಳಿಗೆ ಜಯವಾಗಲಿ ಅಂತ ಶ್ರೀಪಾದರಾಜರು ಹೇಳ್ತಾರೆ. ಹಾಗೆ ಆವವನ ಬಳಿ ಪಿಡಿದು ಹರಿಯ ಸುರರೈದುವರು ಆವಾಯು ನಮ್ಮ ಕುಲ ಗುರುರಾಯನು ಎಂಬುದಾಗಿ ರುದ್ರ ಇಂದ್ರಾದಿ ಸಕಲ ದೇವತೆಗಳೂ ಯಾವ ವಾಯುದೇವರ ಬಲವನ್ನೇ ಆಶ್ರಯಿಸಿ ಶ್ರೀಹರಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೋ ಅಂತಹ ವಾಯುದೇವರೇ ನಮ್ಮ ಕುಲುಗುರುಗಳು ಎಂಬುದಾಗಿ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಶ್ರೀಪಾದರಾಜರು. ಅಂತಹ ಗುರುಗಳಂದರೆ ಹರಿವಾಯುಗಳು.